ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ ಒಂಬತ್ತು. ಮೈಸೂರಿನ ಹೊಸಹಳ್ಳಿ ಗ್ರಾಮದ ಪಂಪ್ ಹೌಸ್ ಸರ್ಕಲ್ ಬಳಿಯ ಕಾವಲಿ ರಸ್ತೆಯ ಬಳಿಯಲ್ಲಿರುವ ಓಂ ಶ್ರೀ ಮಹಾಕಾಳಿ ದೇವಸ್ಥಾನದಲ್ಲಿ ಓಂ ಶ್ರೀ ಶ್ರೀ ಮಹಾಕಾಳಿ ಪೂಜಾ ಸೇವಾ ಸಮಿತಿ ವತಿಯಿಂದ ಓಂ ಶ್ರೀ ಮಹಾಕಾಳಿ ಅಮ್ಮನವರ ಹದಿನಾರನೇ ವರ್ಷದ ಪೂಜಾ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ದೇವಸ್ಥಾನದ ದೇವರ ಗುಡ್ಡಪ್ಪನವರಾದ ಶ್ರೀ ಮರುದೇವರವರ ನೇತೃತ್ವದಲ್ಲಿ ಅಮ್ಮನವರಿಗೆ ಇಂದು ಮುಂಜಾನೆಯಿಂದ ವಿಶೇಷ ಅಭಿಷೇಕವನ್ನು ಮಾಡಿ, ವಿಶೇಷ ಹೂಗಳಿಂದ ಅಲಂಕರಿಸಿ ಪೂಜೆಯನ್ನು ಸಲ್ಲಿಸಿ, ನಂತರ ತಂಬಿಟ್ಟು ಆರತಿಯನ್ನು ಬೆಳಗಿಸಿ, ಬಳಿಕ ಅಮ್ಮನವರಿಗೆ ಮಡಿಲ ಅಕ್ಕಿ ತುಂಬುವ ಸೇವೆಯನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ mysuru ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಲಯನ್ ಟಿ ಸುರೇಶ್ ಗೋಲ್ಡ್ ರವರು ಈ ಪೂಜಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಈ ಪೂಜಾ ಮಹೋತ್ಸವಕ್ಕೆ mysuru ನಗರ ಮತ್ತು ಜಿಲ್ಲೆಗಳಿಂದ ಮಾತ್ರವಲ್ಲದೆ ವಿವಿಧ ಊರುಗಳಿಂದ, ರಾಜ್ಯಗಳಿಂದ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಪೂಜೆ ಸಲ್ಲಿಸಿ ಅಮ್ಮನವರ ಕೃಪೆಗೆ ಪಾತ್ರರಾದರು.
ಸರ್, ಮಹಾಕಾಳಿ ದೇವಸ್ಥಾನ ಅಂತ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಎಲ್ಲಾರ್ಗೂ ಪ್ರತಿಯೊಬ್ಬರಿಗೂ ಇಲ್ಲಿ ಒಳ್ಳೇದಾಗಿದೆ. ಮಕ್ಳಿಲ್ದಿದ್ದವ್ರಿಗೆ ಮತ್ತೆ ಮದ್ವೆ ಆಗೋರ್ಗೆ ಪ್ರತಿಯೊಂದುವೇ ಇಲ್ಲಿ ಒಳ್ಳೇದಾಯ್ತಾ ಇದೆ. ಏನಂದ್ರೆ ಜನಸಂಖ್ಯೆ ಸ್ವಲ್ಪ ಗದ್ದೆ ಇದ್ರಲ್ಲಿ ಇರೋದ್ರಿಂದ ಜನಸಂಖ್ಯೆಗೆ ಆದಷ್ಟು ಗೊತ್ತಾಯ್ತಾ ಇಲ್ಲ. ಆದ್ರೂ ಕೂಡ ಒಬ್ರಿಂದ ಒಬ್ರು ತಿಳ್ಕೊಂಡು ಇಲ್ಲಿ ಎಲ್ಲ ಒಳ್ಳೇದಾಗ್ತಾ ಇದೆ. ಬೇರೆ ಕಡೆ ಎಲ್ಲ ದುಡ್ಡುಗಳನ್ನು ಕೇಳ್ತಾರೆ, ಆದ್ರೆ ನಮ್ ಗುರುಗಳು ಇಲ್ಲಿ ಯಾವ್ದೂನು ಅಷ್ಟೊಂದು ಇಲ್ಲ. ಧರ್ಮದಂತೆ ಒಂದು ಪ್ರತಿಯೊಂದು ಪ್ರಸಾದ ಆಗ್ಲಿ, ಶುಕ್ರವಾರ ಮಂಗಳವಾರ ಪ್ರಸಾದ ನೈವೇದ್ಯಗಳು ಮತ್ತೆ ಆಗುತ್ತದೆ. ಅಮಾವಾಸ್ಯೆ ಪೌರ್ಣಮಿಗೆ ಎಲ್ಲ ಮಾಡ್ತಾ ಇದ್ದಾರೆ. ಆದಷ್ಟು ಜನಸಂಖ್ಯೆ ತುಂಬಾ ಒಳ್ಳೇದಾಗ್ತಾ ಇದೆ ಇಲ್ಲಿ ಬಂದಿರುವಂತ.
ಸುಮಾರು ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ? ನಿಮಗೆ ಅನುಭವ ಆಗಿದ್ದು ಏನೇನು ಪವಾಡಗಳು?
ಸರ್, ನಮ್ಗೆ ಒಂದ್ ನಾಲ್ಕು ವರ್ಷ ಅನುಭವ ಆಗಿದೆ. ಅಂದ್ರೆ ನಮ್ ಗುರುಗಳೇ ಇವರು ಒಂದು ಸ್ಥಾನ ಎಲ್ಲ ಒಂದು ಕುಟುಂಬ ಮನೆ ತರ ಇದೀವಿ ನಾವು. ಆದಷ್ಟು ಬೇರೆ ಹೊರಗಡೆಯಿಂದ ಒಬ್ರಿಂದ ಒಬ್ರಿಗೆ ತಿಳಿಸ್ತಾ ಇದ್ದೀವಿ. ಇನ್ನು ಆದಷ್ಟು ಸಂಖ್ಯೆಯಲ್ಲಿ ಜನಗಳು ಸೇರ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಿಮಗೆ ತಿಳಿದ ಹಾಗೆ ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ ಜನ ಇಲ್ಲಿ?
ಸರ್, ಎಲ್ಲಿಂದ? ಹಾಸನ, ಬೆಂಗಳೂರು, ಚಾಮರಾಜನಗರ, ಮಂಡ್ಯ, ಶ್ರೀರಂಗಪಟ್ಟಣ, ಹೊಸಳ್ಳಿ, ಬಳಗೋಳ, K R S, Mysuru, Vikrant, ಈ ಕಡೆ ಸುತ್ತಮುತ್ತ ಹಳ್ಳಿಗಳ ಕಡೆಯವರೆಲ್ಲ ಬರ್ತಾ ಇದ್ದಾರೆ.
ಎಷ್ಟನೇ ವರ್ಷದ ಪೂಜೆ?
ಇದು ಎಂಟನೇ ವರ್ಷ, ಇದು ಹದಿನೇಳು ವರ್ಷ, ಹದಿನಾರನೇ ವರ್ಷದ್ದು ವಾರ್ಷಿಕೋತ್ಸವ. ಇಲ್ಲಿ ಎಂಟು ವರ್ಷ ಆಯಿತು ನಾನು ದೇವಸ್ಥಾನ ನಿರ್ಮಾಣ ಮಾಡಿ.
ಇಲ್ಲಿಯ ವಿಶೇಷತೆಗಳು ಏನು
ಇಲ್ಲಿ ಎಲ್ಲ ಮಕ್ಕಳ ಭಾಗ್ಯ, ಮದುವೆ ಆಗಿದವರು, ಮನೇಲಿ ಸಮಸ್ಯೆ ಏನೇ ಇದ್ರೂ ಪರಿಹಾರ ಆಯ್ತದೆ. ಇಲ್ಲಿ ಖಾರ ಆಡಿಸ್ಬಿಟ್ಟು ಆ ಅಮ್ಮನಿಗೆ ಹಚ್ಚಿದ್ರೆ ಒಂದು ಹದಿನೈದು ದಿನದಲ್ಲಿ ರಿಸಲ್ಟ್ ಗೊತ್ತಾಯ್ತದೆ.
ಏನು ಅನ್ನೋದು ಗೊತ್ತಾಗುತ್ತೆ.
ಹೋ ಪಕ್ಕ.
ಸರ್, ಇದು ಯಾವಾಗ ಯಾವಾಗ ಮಾಡೋದು ನೀವು?
ಇದು ಅಮಾವಾಸ್ಯೆ ಮಂಗಳವಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.